ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಷ, ನೀವು ನೋಡ್ತಾ ಇದ್ದೀರಾ J B M T V. ಇಂದು ರಾಜ್ಯಾದ್ಯಂತ ಹುಟ್ಟುಹಬ್ಬದ ಸಡಗರ ಸಂಭ್ರಮ. ರೆಡ್ಡಿ ಸಮಾಜದ ಧೀಮಂತ ನಾಯಕರಾದಂತಹ ಹಾಗೂ ರೆಡ್ಡಿ ಸಮಾಜದ ಜನಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಶೇಖರ್ ರೆಡ್ಡಿ ಇವರು ತಮ್ಮ ಐವತ್ತೆರಡನೆಯ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇದ್ದಾರೆ. ಅವರಿಗೆ ರಾಮದುರ್ಗ ತಾಲೂಕಿನ ಜೆ ಬಿ ಮೇಲಪ್ಗೋಳ್ ಇವರು ರಾಮದುರ್ಗ ತಾಲೂಕಿನ ರೆಡ್ಡಿ ಸಮಾಜದ ಅಧ್ಯಕ್ಷರು, ಇವರು ಕೂಡ ಧೀಮಂತರಿಗೆ ಶುಭ ಕೋರಿದ್ದಾರೆ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಎರಡನೇದಾಗಿ ರಮೇಶ್ ಅಣ್ಣಿಗಿರಿ, ಕೆ ಎಮ್ ಎಫ್ ನಿರ್ದೇಶಕರು, ಬೆಳಗಾವಿ, ಇವರು ಮಾನ್ಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಶಿವರೆಡ್ಡಿ ಜಗಾಪುರ್, ವಿಶ್ವವಾಣಿ ವರದಿಗಾರರು, ರಾಮದುರ್ಗ, ಇವರು ಕೂಡ ರೆಡ್ಡಿ ಸಮಾಜದ ಧೀಮಂತ ನಾಯಕರಾದಂತಹ ಶೇಖರ್ ರೆಡ್ಡಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ಗೋಪಾಲ್ ಸಂಶಿ, ಪ್ರಥಮ ದರ್ಜೆ ಗುತ್ತಿಗೆದಾರರು, ರಾಮದುರ್ಗ, ಇವರು ಅವರ ಜೊತೆಗೆ ಪ್ರಕಾಶ್ ಚೌಲಿ ಇವರು ಕೂಡ ಪ್ರಥಮ ದರ್ಜೆ ಗುತ್ತಿಗೆದಾರರು, ಇವರು ಕೂಡ ಶ್ರೀ ಶೇಖರ್ ರೆಡ್ಡಿ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಸಂತೋಷ್ ಪಾಟೀಲ್, ರೆಡ್ಡಿ ಸಮಾಜದ ಮುಖಂಡರು, ಇವರು ಕೂಡ ಮಹನೀಯರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ಕೃಷ್ಣ ಪಾಟೀಲ್, ಕಾಂಗ್ರೆಸ್ ಯೂತ್ ಅಧ್ಯಕ್ಷರಾದಂತಹ ಇವರು ಕೂಡ ಶೇಖರ್ ರೆಡ್ಡಿ ಅವರಿಗೆ ಐವತ್ತೆರಡನೆಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ವೆಂಕಣ್ಣ ಮುಧೋಳ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಹಲಗತ್ತಿ, ಇವರು ಕೂಡ ಮಾನ್ಯರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ಅದೇ ರೀತಿಯಾಗಿ ಬಸವರಾಜ್ ಬಾನಿ, ಸಮಾಜ ಸೇವಕರು, ಬಟಕುರ್ಕಿ, ರಾಮದುರ್ಗ, ಇವರು ಕೂಡ ಶೇಖರ್ ರೆಡ್ಡಿ ಅವರಿಗೆ ಐವತ್ತೆರಡನೆಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ಜೊತೆಗೆ ಜೆ ಬಿ ಎಂ ಟಿ ವಿಯು ಕೂಡ ಮಹನೀಯರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದೆ.